ಅಮ್ಮ ನಮಗಿರ್ತಕ್ಕಂಥ ಎಲ್ಲ ಹಬ್ಬಗಳಲ್ಲಿ ಬಹಳ ತನ್ನದೇ ಆದ ಒಂದು ವೈಶಿಷ್ಟ್ಯವನ್ನು ಹೊಂದಿರತಕ್ಕಂಥದ್ದು ಈ ದೀಪಾವಳಿ ಹಬ್ಬ ಆಗಿರುತ್ತೆ ದೀಪಾವಳಿ ಅಂತಂದರೆ ಬೆಳಕಿನ ಸಾಲು ಅಂತ ಅರ್ಥ ಹಾಗಾಗಿ ನಾವು ನೋಡ್ತೀವಿ ಒಂದು ಎರಡು ದೀಪಗಳು ಹಚ್ತಕ್ಕಂಥದ್ದಲ್ಲ ಇಲ್ಲಿ ಮನೆಯಲ್ಲಿ ನಾವು ದೇವ್ರ ಮನೆಯಿಂದ ಶುರು ಮಾಡಿಕೊಂಡು ಬಂದರೆ ಅಲ್ಲಿಂದ ಮುಂಭಾಗಿಲಲ್ಲೂ ಸಹ ದೀಪವನ್ನು ಹಚ್ತೀವಿ ತುಳಸಿ ಕಟ್ಟೆ ಹತ್ತಿರ ಸಹ ದೀಪ ಹಚ್ತೀವಿ ಕೆಲವರು ಮನೆ ಒಂದು ಮೂರಂತಸ್ತು ನಾಲ್ಕು ಅಂತಸ್ತು ಮನೆ ಕಟ್ಟಿರ್ತಕ್ಕಂಥವ್ರು ಮನೆ ತುಂಬ ಜಗಮಗಿಸ್ತಕ್ಕಂಥ ಒಂದು ಕಣ್ಣಿಗೆ ಕೋರೈಸ್ತಕ್ಕಂಥ ಬೆಳಕುಗಳನ್ನು ಹಾಕೋದನ್ನು ನೋಡ್ತೀವಿ ಮತ್ತು ಅಲ್ಲಲ್ಲಿ ದೀಪಗಳನ್ನು ಇಟ್ಕೊಂಡು ಹೋಗ್ತಕ್ಕಂಥದ್ದು ಶಾಸ್ತ್ರೀಯವಾದ ದೀಪಗಳ ನೀಡೋದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕು ಆರ್ಟಿಫಿಷಿಯಲ್ ದೀಪ ಹಾಕೋಣ ಇಲ್ಲ ಅಂತಲ್ಲ ನಾವು ಲೈಟ್ಸ್ ಹಾಕೋಣ ಬೇರೆ ಇಲ್ಲ ಪ್ರತಿಯೊಂದು ಸಹ ಇರಲಿ ಆದರೆ ಶಾಸ್ತ್ರೀಯವಾಗಿರ್ತಕ್ಕಂಥಂದರೆ ತುಪ್ಪದ ದೀಪ ಎಣ್ಣೆಯ ದೀಪ ಈ ರೀತಿ ರೀತಿಯಾಗಿರ್ತಕ್ಕಂಥದ್ದನ್ನು ಎಲ್ಲ ಕಡೆ ಇಡೋದ್ರ ಮೂಲಕ ಏನಾಗುತ್ತೆ ಅಂತಂದರೆ ಮೊದಲನೇ ಇದು ಬೆಳಕಿನ ಪ್ರಖರತೆಯಲ್ಲಿ ನಮಗಿರತಕ್ಕಂಥ ನೀವೇ ಹೇಳಿದಾಗೆ ಅಜ್ಞಾನ ಅನ್ನೋದು ಹೋಗುತ್ತೆ ಇದು ಸ್ಪಿರಿಚುವಲ್ ಮೀನಿಂಗ್ ಅನ್ನೋಂಥದ್ದು ಮತ್ತು ಇದು ಮೆಟಾಫಿಸಿಕಲ್ ಮೀನಿಂಗ್ ಅಂತ ಹೇಳ್ತೀವಿ ಫಿಸಿಕಲ್ ಲೆವೆಲಲ್ಲಿ ತೊಗೊಂಡಾಗ ನಮ್ಗೆ ಏನಾಗುತ್ತೆ ಅಂತಂದರೆ ಒಂದು ಹೊಸ ಚೈತನ್ಯ ಅನ್ನೋದು ಬರುತ್ತೆ ನಮಗೆ ಆ ಜಾಗದಲ್ಲಿ ಅಂಧಕಾರ ಅನ್ನೋದು ಯಾವಾಗ ಹೋಗುತ್ತೆ ಅಂಧಕಾರ ಅಂತಂದರೆ ಏನು ಬೆಳಕಿನ ಆಬ್ಸೆನ್ಸ್ ಆಫ್ ಲೈಟ್ ಅಂತ ಹೇಳ್ತೀವಿ ನಾವು ಸೊ ಅದೇ ಅಂಧಕಾರ ಸೊ ಬೆಳಗ್ಗೆ ಯಾವಾಗ ಬರುತ್ತೋ ಅಂಧಕಾರದೊಂದು ಆಟೋಮೆಟಿಕ್ಕಾಗಿ ಹೊರಟೋಗುತ್ತೆ ಹಾಗಾಗಿ ದೀಪಾವಳಿ ಅನ್ನತಕ್ಕಂಥದ್ದು ನಮ್ಮನ್ನು ಅಂತಃಶುದ್ಧಿ ಬಹಿರ್ಶುದ್ಧಿ ಅಂತ ಹೇಳ್ತೀವಿ ಜಗತ್ತಿನಲ್ಲೂ ಶುದ್ಧಿಯನ್ನು ಮಾಡುತ್ತೆ ನಮಗೆ ಒಂದು ಜ್ಞಾನವನ್ನು ಒಂದು ಉತ್ಸಾಹವನ್ನು ಕೊಡುತ್ತೆ ಒಳ ಜಗತ್ತಿನಲ್ಲೂ ಸಹ ನಮಗೆ ಒಂದು ಹೊಸ ಪ್ರೇರೇಪಣೆಯನ್ನ ಉದ್ದೀಪನವನ್ನು ಕೊಡುತ್ತೆ ಅಂದರೆ ಒಂದು ಅಂತ ಹೇಳ್ತೀವಿ ನಾವು ಉದ್ದೀಪನ ಅಂತಂದರೆ ಸೊ ನಿಮಗೆ ಗೊತ್ತಿರುತ್ತೆ ಯಾವುದೇ ಒಂದು ಹಬ್ಬ ಆದಮೇಲೆ ನಮ್ಮ ಎನರ್ಜಿ ಲೆವೆಲ್ಸ್ ಜಾಸ್ತಿ ಇರುತ್ತೆ ಎಲ್ಲರೂ ಸೇರಿಕೊಡ್ತೀವಿ ಫ್ರೆಂಡ್ಸ್ ಬಂದಿರ್ತಾರೆ ನಮ್ಮ ಇವರು ನೆಂಟ್ರಿಷ್ಟರೆಲ್ಲ ಬಂದಿರ್ತಾರೆ ಒಂದು ಸಂತೋಷಕರವಾದ ವಾತಾವರಣ ಇರುತ್ತೆ ಮತ್ತೆ ಕಾಳಿದಾಸ ಒಂದು ಕಡೆ ಹೇಳ್ತಾನೆ ಉತ್ಸವ ಪ್ರಿಯ ಈ ವಹಿ ಅಂತ ಹೇಳ್ತಾನೆ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ಬೇಸಿಕ್ ನೇಚರ್ ಏನು ಅಂತಂದ್ರೆ ಅವನು ಏನಾದ್ರೂ ಒಂದು ಸಂಭ್ರಮ ಒಂದು ಸಂತೋಷ ಸದಾಕಾಲ ಬಯಸ್ತಾ ಇರ್ತಾನಾತ ಅಂತ ಉತ್ಸವ ಪ್ರಿಯರು ಮನುಷ್ಯರು ಹಾಗಾಗಿ ಒಂದು ಕಾರಣವನ್ನು ಹುಡ್ಕೊಳ್ತಾರೆ ಆಗಾಗ ಕಾಲಕಾಲಕ್ಕೆ ಏನಾದರೂ ಒಂದು ಆಚರಣೆ ಒಂದು ಸಂಭ್ರಮವನ್ನು ಪಡೋದಕ್ಕೋಸ್ಕರವಾಗಿ ಒಂದು ಕಾರಣವನ್ನು ಹುಡ್ಕೊಂಡಿರ್ತಾರೆ ಇದು ಸುಮ್ಮನೆ ಬರೀ ಕಾರಣಾನ ಅನ್ನೋ ಪ್ರಶ್ನೆ ಬರುತ್ತೆ ಏನೋ ಒಂದು ನಾವು ನೆಪಾನ ಅಂದರೆ ಇದು ಖಂಡಿತ ನೆಪ ಆಗಿರೋದಿಲ್ಲ ಯಾಕಂದರೆ ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ಮಹತ್ವ ಇದೆ ಈ ಸಮಯದಲ್ಲೇ ಮಾಡಬೇಕು ಅನ್ನೋದನ್ನು ಶಾಸ್ತ್ರೋಕ್ತವಾಗಿ ಹೇಳಿದ್ದಾರೆ ವೇದಗಳಲ್ಲಿ ಪುರಾಣಗಳಲ್ಲಿ ಮತ್ತು ಸಂಹಿತೆಗಳಲ್ಲಿ ಸ್ಮೃತಿಗಳಲ್ಲಿ ಎಲ್ಲದರಲ್ಲೂ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ ಕಾರಣ ಏನಂತಂದರೆ ನಮ್ಮ ಎಲ್ಲ ಆಚರಣೆಗಳು ಅಷ್ಟೇ ನಮಗೆ ಪ್ರಕೃತಿಗೆ ಅನ್ವಯವಾಗಿರ್ತಕ್ಕಂಥದ್ದು ಆಯಾ ಕಾಲಕ್ಕೆ ಬದ್ಧವಾಗಿರತಕ್ಕಂತ ಒಂದು ಆಚರಣೆಗಳು ಪೂಜೆಗಳು ಆಗಿರುತ್ತೆ ಆ ಸಮಯದಲ್ಲೇ ಆ ಪೂಜೆಯನ್ನು ಮಾಡತಕ್ಕಂಥದ್ದು ಪ್ರಕೃತಿಯ ಜೊತೆ ಮನುಷ್ಯ ಒಂದು ತಾದಾತ್ಮ್ಯತೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಒಂದು ಅನುಕೂಲವಾಗಿರ್ತಕ್ಕಂಥ ಒಂದು ಪದ್ಧತಿಯಾಗಿರುತ್ತೆ ಹಾಗಾಗಿ ದೀಪಾವಳಿಯನ್ನು ಈ ದಿನದಲ್ಲೇ ಮಾಡಿ ಮತ್ತು ಸಂಕ್ರಾಂತಿಯನ್ನು ನಾವು ಜನವರಿನಲ್ಲಿ ಆ ಬರತಕ್ಕಂಥ ಸಮಯದಲ್ಲೇ ಮಾಡಬೇಕು ಯುಗಾದಿಗೆ ಅದರದೇ ಆದ ನಿರ್ದಿಷ್ಟವಾದ ಒಂದು ಸಮಯ ಇರುತ್ತೆ ಈ ಎಲ್ಲ ಆಚರಣೆಗಳ ಜೊತೆಯಲ್ಲಿ ಕೆಲವು ಪೂಜೆಗಳು ಇರುತ್ತೆ ಮತ್ತು ಇದರ ಜೊತೆಯಲ್ಲಿ ಪ್ರಸಾದಗಳು ಮತ್ತು ನೈವೇದ್ಯಗಳು ಇತ್ಯಾದಿಗಳು ಸಹ ಇರುತ್ತೆ ವಸ್ತ್ರಗಳು ವೇಷಭೂಷಣಗಳು ಸಹ ಬದಲಾವಣೆ ಆಗ್ತಾ ಹೋಗುತ್ತೆ ಆಯಾ ಕಾಲಕ್ಕೆ ಆಯಾ ಒಂದು ಹಬ್ಬಗಳಿಗೆ ತ